ನೀರಿನಲ್ಲಿ ಕೊಚ್ಚಿ ಹೋದ ಯುವಕರು, ಯುವಕರಿಗಾಗಿ ಶೋಧ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ devalganagapur ನದಿಯಲ್ಲಿ ಶಶಿಕಾಂತ್ ಡಾಂಗೆ ಎಂಬ ಯುವಕ ಮುಳುಗಿ ಮೃತಪಟ್ಟ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದೆ. ಅದೇನು ಅಂತೀರಾ? ಮತ್ತೆ ಇಬ್ಬರು ಯುವಕರು ಶ್ರಾವಣ ಮಾಸದ ಪ್ರಯುಕ್ತ ಅಷ್ಟತೀರ್ಥ ಮಾಡುತ್ತಿದ್ದ ಹದಿನಾರು ವರ್ಷದ ಪ್ರಕಾಶ್ ವಾಗ್ಮೋರೆ ಮತ್ತು ಹದಿನೆಂಟು ವರ್ಷದ ಸಕ್ಷಮ್ ಎಂಬ ಯುವಕರು ನೀರಿನಲ್ಲಿ ಮುಳುಗಿದ್ದಾರೆ ಎಂದು ತಿಳಿದು ಬಂದಿದೆ. ನೀರಿನಲ್ಲಿ ಮುಳುಗಿದ ಯುವಕರನ್ನು ಅಗ್ನಿಶಾಮಕ ದಳ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ devalganagapurದ ಪೊಲೀಸ್ ಠಾಣೆಯ ಪಿಎಸ್ಐ ರಾಹುಲ್ ಪಾವಡೆ ಕೂಡ ಸಕ್ರಿಯವಾಗಿ ಭಾಗಿಯಾದ ಪ್ರಯುಕ್ತ ಶೋಧ ಕಾರ್ಯ ಇನ್ನಷ್ಟು ಚುರುಕುಗೊಂಡಿದೆ ಎಂದು ತಿಳಿದು ಬಂದಿದೆ. ವರದಿ ಇಮ್ರಾನ್ ಖಾನ್, devalganagapur.
ಏ ಕಾರ್ಟೂನ್ ಬಾಹರ್ ಕಾಡ್ರಿ. ತೆಗಿ ತೆಗಿ, ಅದಕ್ಕೆ ಹೊರಗೆ ತೆಗಿ ಈಗ. ಏ, ಆ ಕಂಟಿ ಸಿಗ್ಬೇಕು ಈ ಕಡೆ ಜಾಗ ಈ ಕಡೆ.